ಆದರೆ ನಮ್ಮಲ್ಲಿ ನಾವು ರಾಖಿ ಏನಕ್ಕೆ ಕಟ್ತೀವಿ ಎಲ್ಲರಿಗೂ ಅಂದರೆ, ಈಗ ಎಲ್ಲರಿಗೂ ಸಹ ಪರಮಾತ್ಮನ ರಕ್ಷಣೆ ಬೇಕು. ಅಕ್ಕಂದ್ರಿಗಾಗಿರ್ಲಿ ಅಣ್ಣಂದ್ರಿಗಾಗ್ಲಿ ಎಲ್ಲರಿಗೂ ಭಗವಂತನ ರಕ್ಷಣೆ ಇರಬೇಕು. ಎಲ್ಲದೂ ಸದಾ ನಮ್ಮ ಜೊತೆಲಿ ಇರೋದು ಭಗವಂತನೇ. ಯಾವ ದೇಹಧಾರಿಗಳಂದ್ರೆ ಯಾರೂ ಸಹ ಸಂಬಂಧಿ ಇರೋದಿಲ್ಲ. ಹಾಗಾಗಿ ಎಲ್ಲರಿಗೂ ಭಗವಂತನ ರಕ್ಷಣೆ ಬೇಕು ಅಂತಾನೆ ಎಲ್ಲರಿಗೂ ಸಹ ರಾಖಿಯನ್ನು ಕಟ್ತಾರೆ. ಅದು ಭಗವಂತನ ಒಂದು ಸಿಂಬಲ್, ನಿರಾಕಾರ ಸ್ವರೂಪ ಅಂತ ಹೇಳಿ. ನಮ್ಮ ಜೀವ ನಮ್ಮ ಕಣ್ಣಿಗೆ ಕಾಣಿಸುತ್ತಾ? ಕಣ್ಣು ಕಾಣಿಸೋದಿಲ್ಲ. ಹೆಂಗಿರುತ್ತೆ ನಮ್ಮ ಜೀವ? ನಮ್ಮ ಸೋಲ್ ಹೆಂಗಿರುತ್ತೆ? ನಮ್ಮ ಆತ್ಮ ಹೆಂಗಿರುತ್ತೆ ಗೊತ್ತಿಲ್ಲ ಯಾರು. ಇದಕ್ಕೆ ಸ್ಪಿರಿಚುವಲ್ ನಾಲೆಜ್ ಅಂತ ಹೇಳ್ತೀವಿ. ಆತ್ಮ ಮತ್ತೆ ಪರಮಾತ್ಮನ ಬಗ್ಗೆ ನಾಲೆಜನ್ನು ತಿಳ್ಕೊಳೋದಕ್ಕೆ ಸ್ಪಿರಿಚುವಲ್ ನಾಲೆಜ್ ಅಂತ ಕರಿತೀವಿ. ಈ ಸ್ಪಿರಿಚುವಲ್ ನಾಲೆಜಿಂದ ನಮಗೇನು ಲಾಭ ಆಗುತ್ತಂದ್ರೆ, ನಮ್ಮ ಲೈಫಲ್ಲಿ, ದಿನನಿತ್ಯ ಲೈಫಲ್ಲಿ ತುಂಬ ಒಂದು ಒತ್ತಡಕ್ಕೆ ಒಳಗಾಗ್ಬಿಡ್ತೀವಿ, ಅಶಾಂತರಾಗ್ಬಿಡ್ತೀರಿ, ತುಂಬ ಕೋಪಿಷ್ಟರಾಗ್ಬಿಡ್ತೀರಿ. ಅದು ನಾವು ಆಗೋದಿಲ್ಲ, ಪರಿಸ್ಥಿತಿಗಳು ನಮ್ಮನ್ನ ಆ ರೀತಿ ಮಾಡಿಸ್ಬಿಡುತ್ತೆ. ಅದರಿಂದ ನಾವು ದೂರ ಹೆಂಗೆ ಆಗಬೇಕು ಅಂದರೆ, ಅದು ಹೆಂಗೆ ಆಗ್ಬೇಕು ದೂರ ಅದರಿಂದ? ಇದರ ಒಂದು ನಾಲೆಜ್ ಕೂಡ ಏನಾಗಿ ಈ ಒಂದು ಆಧ್ಯಾತ್ಮಿಕದಲ್ಲಿ ತಿಳಿಸ್ಕೊಳ್ಳಾಗುತ್ತೆ. ನೀವೆಲ್ಲರೂ ಸಹ ತಿಳ್ಕೊಂಡ್ರೆ ತುಂಬ ಒಳ್ಳೆಯದು ನಿಮ್ಮ ಜೀವನದಲ್ಲಿ. ಮತ್ತು ಸ್ಟೂಡೆಂಟ್ಸ್ಗೂ ಅಷ್ಟೇ, ಇತ್ತೀಚಿನ ಇತ್ತೀಚಿನ ದಿನಗಳಲ್ಲಿ ಸ್ಟೂಡೆಂಟ್ಸ್ಗೆ ವ್ಯಾಲ್ಯೂಸ್ ಬಗ್ಗೆನೇ ಗೊತ್ತಿಲ್ಲ, ವ್ಯಾಲ್ಯೂಸ್ ಏನು ಅನ್ನೋದೇ ಗೊತ್ತಿಲ್ಲ. ಅವರು ಕೇವಲ ಫೋನ್, ಇಂಟರ್ನೆಟ್ ಬರೀ ಅದರಲ್ಲೇ ಮುಳುಗೋಗ್ಬಿಡ್ತಾರೆ ಹೊರತು ವ್ಯಾಲ್ಯೂಸ್ ಏನು ಅನ್ನೋದೇ ಗೊತ್ತಿಲ್ಲ ಅವ್ರಿಗೆ. ಆ ವ್ಯಾಲ್ಯೂಸ್ ಏನಿದೆ, ಅವ್ರ ಲೈಫಲ್ಲಿ ಹೆಂಗೆ ನಡ್ಕೊಳ್ಬೇಕು, ಮುಂದಿನ ಅವ್ರ ಜನ್ರೇಷನ್ ಹೆಂಗಿರುತ್ತೆ, ಅದ್ರ ಬಗ್ಗೆ ಎಲ್ಲನೂ ಸಹ ತಿಳಿಸಲಾಗುತ್ತೆ. ಮೆಡಿಟೇಷನ್, ಮೈಂಡ್ ಮೆಡಿಟೇಷನಿಂದ ಕಾನ್ಸಂಟ್ರೇಷನ್ ಪವರ್ ಇನ್ಕ್ರೀಸ್ ಆಗುತ್ತೆ, ಮತ್ತು ನಮ್ಮ ಒಂದು ಒತ್ತಡ ಜೀವನನೂ ಸಹ ರಿಲೀಫ್ ಆಗ್ಬಿಡುತ್ತೆ. ಓಂ ಶಾಂತಿ.
ಹೊತ್ತು ಒನ್ ಅವರ್ ಫ್ರೀ ಮಾಡಿಕೊಂಡು ನಾವು ಈ ರಾಜಯೋಗದ ಬಗ್ಗೆ ತಿಳ್ಕೊತೀವಿ, ಕಲ್ತ್ಕೊತೀವಿ ಅಂದರೆ, ತಾವೆಲ್ಲರೂ ಒಂದು ಕಡೆ ಸೇರಿದರೆ ನಾವು ಇಲ್ಲಿಗೆ ಬಂದು ಬೇಕಾದ್ರೆ ಹೇಳ್ತೀವಿ.
ಅರೇಂಜ್ ಮಾಡಿ.
ಯಾವುದಾದ್ರೂ ಒಂದು ಸಮಯವನ್ನು ನಿಗದಿತ ಮಾಡಿ ನಮ್ಗೆ ಇನ್ಫಾರ್ಮೇಷನ್ ಕೊಟ್ಟರೆ ನಾವು ಇಲ್ಲೇ ಬೇಕಾದ್ರೆ ನಿಮ್ಗೆ ಬಂದು ಟೀಚ್ ಮಾಡ್ತೀವಿ. ನಿಮ್ಗೆ ಬಟ್ ಸಮಯ ಕೊಡಬೇಕು. ಯಾವ ಸಮಯದಲ್ಲಿ ಎಲ್ಲರೂ ಸೇರ್ತೀರಾ, ಕುತ್ಕೊಳ್ತೀರಾ, ಆರಾಮಾಗಿ ಕೇಳ್ತೀರಾ. ಒಂದು ಅರ್ಧ ಹಾಫ್ ಆನ್ ಅವರ್ ಕೊಟ್ಟರೆ ಸಾಕು. ಒಂದು ಹಾಫ್ ಆನ್ ಅವರ್ ಕೊಟ್ಟರು ಕೂಡ ನಾವು ನಿಮಗೆ ಅದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೊಡ್ತೀವಿ. ಅದು ತಿಳ್ಕೊಳ್ಳೋದು ಪ್ರತಿಯೊಬ್ಬರಿಗೂ ಅವಶ್ಯಕತೆ ಇದೆ, ಎಲ್ರಿಗೂ ಬೇಕಾಗಿದೆ ಇವತ್ತು, ಅಲ್ವಾ? ಏನಾದ್ರು ಪರಿಸ್ಥಿತಿ ಬಂದರೆ, ಕಷ್ಟ ಬಂದರೆ ಅಪ್ಪ ಭಗವಂತ ಕಾಪಾಡಪ್ಪ ಅಂತ ಹೇಳ್ತೀವಲ್ವ? ಹೇಳಲ್ವಾ? ಹೇಳ್ತೀವಲ್ವಾ? ಆ ಕಷ್ಟನ ಅವ್ನು ಪರಿಹಾರ ಹೆಂಗೆ ಮಾಡ್ತಾನೆ, ಕಾಪಾಡೋದು ಹೆಂಗೆ ಕಾಪಾಡ್ತಾನೆ, ಅದ್ರ ಬಗ್ಗೆ ಅರಿವಿರಬೇಕಲ್ಲ, ಮಾಹಿತಿ ಇರಬೇಕಲ್ಲ.
ಅದಕ್ಕೆ ಅದನ್ನು ಅರಿವನ್ನು ಕೊಡುವಂಥ ಕೆಲಸ ನಾವು ಮಾಡ್ತಾಯಿದ್ದೀವಿ. ಯಾಕೆಂದರೆ ನಮ್ಮ ಬ್ಯಾಕ್ ಬೋನ್ ನಿಂತ್ಕೊಂಡು ಮಾಡಿಸೋದೇ ಪರಂಪಿತ ಪರಮಾತ್ಮ. ಈ ಸೃಷ್ಟಿಯಲ್ಲಿ ಅವತರಿಸಿ ಒಂದು ಸದ್ಧರ್ಮ ಸ್ಥಾಪನೆ, ಅನೇಕ ಅಧರ್ಮಗಳ ವಿನಾಶದ ಕರ್ತವ್ಯ ನಡೀತಾ ಇದೆ. ಈ ಸತ್ಯವನ್ನು ತಿಳ್ಕೊಂಡಾಗ ನಿಮಗೂ ಕೂಡ ಸುಖ, ಶಾಂತಿ, ನೆಮ್ಮದಿ, ಸಂತೋಷ, ಖುಷಿ ಈ ಜನ್ಮದಲ್ಲೂ ಸಿಗುತ್ತೆ. ಜನ್ಮ ಜನ್ಮಾಂತರಗಳವರೆಗೂ ಆ ಒಂದು ಪ್ರಾಪ್ತಿಯನ್ನು ನಾವು ಪಡ್ಕೊಂಡು ಹೋಗ್ತೀವಿ. ಯಾಕೆಂದರೆ ಆ ಪ್ರಾಪ್ತಿಗೋಸ್ಕರ ತಾನೇ ನಾವು ಭಗವಂತನ ಆರಾಧನೆ ಮಾಡ್ತೀವಿ, ಹೌದಲ್ವಾ? ದುಃಖ ಅಶಾಂತಿ ಬೇಕಂತ ನಾವು ಯಾರು ಕೇಳಿದೀವ? ಯಾರು ಬೇಡ್ಕೊಂಡಿದ್ದೀವ? ದುಃಖ ಕೊಡು, ನಂಗೊಂದು ಸ್ವಲ್ಪ ಕಾಯಿಲೆ ಕೊಡು, ನಂಗೊಂದು ಸ್ವಲ್ಪ ಸಮಸ್ಯೆ ಕೊಡು ಅಂತ ಬೇಡ್ಕೊಂಡಿದ್ದೀವ? ಏನು ಬೇಡ್ಕೊಂಡಿಲ್ಲ, ಅದೇ ತಾನೇ ಇರೋದು ಜೀವನದಲ್ಲಿ. ಏನು ಬೇಡ್ತೀವಿ ಅದಿಲ್ಲ ಅಲ್ವಾ? ಯಾಕೆ ಇಲ್ಲ? ಹಾಗಾದರೆ ಅದನ್ನು ಪಡ್ಕೊಳ್ಳೋ ವಿಧಿ ಏನು ಅಂತ ತಿಳ್ಕೊಬೇಕು ಬೇಡ? ಬೇಕೋ ಬೇಡ? ಅವಶ್ಯಕತೆ ಇದೆಯಾ ಪ್ರತಿಯೊಬ್ಬರಿಗೂ? ಹಾಂ, ಅದಕ್ಕೋಸ್ಕರನೇ ನೀವು ಸಮಯಾವಕಾಶ ಕೊಟ್ಟರೆ ಖಂಡಿತ ಅದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ನಾವು ಕೊಡ್ತೀವಿ. ನೀವು ವ್ಯಕ್ತಿಗತವಾಗಿ ನಿಮ್ಮ ಮನೆಯಲ್ಲೇ ಪರ್ಸ್ನಲ್ಲಾಗಿ ನೀವು ಆ ಪರಮಾತ್ಮ ನೆನಪು ಮಾಡೋ ವಿಧಿಯಿಂದ ಆ ಎಲ್ಲ ಪ್ರಾಪ್ತಿಗಳನ್ನು ಪಡಿಬೋದು. ಅದನ್ನು ಮಾಡೋ ವಿಧಿ ವಿಧಾನ ತಿಳ್ಕೊಬೇಕು. ತಿಳ್ಕೊಳ್ಳಿಲ್ಲ ಅಂದರೆ ನಾವು ಅಂತ ಪಡ್ಕೊಳ್ಳೋಕ್ಕಾಗಲ್ಲ. ಅದಕ್ಕೋಸ್ಕರನೇ ಭಗವಂತನೇ ಬಂದು ಕಲಿಸುವಂಥ ವಿಧಿವಿಧಾನ. ಅದರಿಂದ ನಾವೆಲ್ಲ ಪ್ರಾಪ್ತಿಗಳನ್ನು ಪಡ್ಕೊಳ್ತೀವಿ. ಯಾಕೆಂದರೆ ಇವತ್ತು ಜಗತ್ತಿನ ಜನಗಳೆಲ್ಲರೂ ಅವನ್ನ ಬೇಡ್ತಾ ಇದ್ದಾರೆ. ಆದರೆ ಅವ್ರು ಹೇಳ್ತಾ ಇದ್ದಾರೆ, ನನ್ನಿಂದ ಯಾವ ಥರ ಪ್ರಾಪ್ತಿ ಪಡಿಬೇಕು ಅನ್ನೋದನ್ನು ನಾನೇ ಬಂದು ಹೇಳ್ಕೊಡ್ತೀನಿ. ಯಾವುದೇ ಮನುಷ್ಯರಿಗೂ ನನ್ನ ಬಗ್ಗೆ ಪರಿಚಯನೂ ಇಲ್ಲ, ನಾನೇ ಬಂದು ಹೇಳಿ ಅದನ್ನು ಅವ್ರಿಗೆ ಪ್ರಾಪ್ತಿನ ಮಾಡಿಸ್ತೀನಿ ಅಂತ ಹೇಳ್ತಿದ್ದಾರೆ. ಅದಕ್ಕೋಸ್ಕರ ಈ ವಿಚಾರ ಕೇಳೋದು ಪ್ರತಿಯೊಬ್ಬ ವ್ಯಕ್ತಿಗೂ ಅತಿ ಅನಿವಾರ್ಯ ಇದೆ, ಬಹಳ ಅವಶ್ಯಕತೆ ಇದೆ, ಎಲ್ಲರೂ ಕೇಳಲೇಬೇಕು. ಸಮಯಾವಕಾಶ ಕೊಟ್ಟರೆ ಖಂಡಿತ ಹೇಳ್ತೀನಿ. ಓಕೆನಾ? ಆಗ್ಬೋದಾ? ಓಕೆ, ತಮ್ಮೆಲ್ಲರಿಗೂ ಧನ್ಯವಾದ.